ಎಲ್ಲ ಮಾತಾಡಿದ ಮೇಲೆ ಒಂದು ವಿಚಾರನ ಮಾತಾಡದೆ ಬಿಡಕ್ಕಾಗಲ್ಲ. ಪ್ರಜಾಕೀಯ ಅನ್ನುವಂತಹ ವಿಚಾರ ಬಂದಾಗ ಈಗ ಎಲೆಕ್ಷನ್ ನಡೀತಾ ಇದೆ. ತುಂಬಾ ದೇಶದಲ್ಲಿ ಬದಲಾವಣೆಗಳು, ಕ್ರಾಂತಿಗಳು ಏನೇನೋ ಆಗ್ತಾ ಇದೆ, ತುಂಬಾ ಆಗ್ತಾ ಇದೆ. ಸೊ ನಿಮಗೆ ನಿಮ್ಮ ಪ್ರಜಾಕೀಯದ ಮುಂದಿನ ಹೆಜ್ಜೆಗಳು ಏನು, ಏನು ಅನ್ಕೊಂಡಿದ್ದೀರಿ ಇದ್ರ ಬಗ್ಗೆ, ಥಾಟ್ ಪ್ರೋಸೆಸ್ ನಿಮ್ಮ ಪ್ರಜಾಕೀಯದ?
ಇಲ್ಲ, ಎಲ್ಲ ಹೇಳಿದ್ದೀನಿ ಆ್ಯಕ್ಚುಲಿ. ಇವಾಗ ನೀವು ಚೇಂಜ್ ಮಾಡಿ ಸರ್, ನಾವೆಲ್ಲ ಸೇರಿ ಮಾಡೋಣ, ನಾವು ಮಾಡಬೇಕು ಅಂದರೆ ಸೂಪರ್ ಆಗಿರೋದು. ಇರಲಿ, ಅದು ಭಾಳ ಕಷ್ಟ ನೀವು ಮೀಡಿಯಾದಲ್ಲಿದ್ದು. ಇಲ್ಲ, ಖಂಡಿತ ಆ ಥರ ಯಂಗ್ಸ್ಟರ್ಸೇ ತೊಗೊಂಡೋಗ್ತಿದ್ದಾರೆ ಎಲ್ಲ, ಅದನ್ನು ಇದು ಮಾಡ್ತೀರ. ಒಂದು ಆ್ಯಪ್ ಮಾಡಿದ್ದೀವಿ, ಜನಗಳಿಗೆ ಕೊಟ್ಟಿದ್ದೀವಿ. ನಾನೊಬ್ಬ ಅಧ್ಯಕ್ಷನ ಕೆಲಸ ಮಾಡ್ತಿದ್ದೀನಿ ಅಷ್ಟೇ. ಯಾಕಂದ್ರೆ ಅದು ಪ್ರಜೆಗಳ ಪಕ್ಷ ಆಗಲಿ ಅನ್ನೋಕ್ಕೋಸ್ಕರ ಮತ್ತು ಉಪೇಂದ್ರ ಪಕ್ಷ ಆಗಬಾರ್ದು ಅಂತ. ಸೊ ನಾನು ಸ್ವಲ್ಪ ದೂರದಿಂದನೇ ಆಪ್ರೇಟ್ ಮಾಡ್ತಾ ಇದ್ದೀನಿ, ಅಂದರೆ ದೂರದಲ್ಲೇ ಇದ್ದೀನಿ, ನನ್ನ ಕೆಲಸ ನಾನು ಮಾಡ್ತೀನಿ ಅಷ್ಟೇ. ನಾನು ಒಬ್ಬ ಕಾರ್ಮಿಕನಾಗಿ ಒಂದು ಕೆಲಸ ಮಾಡ್ತೀನಿ, ವೋಟರ್ಸ್ ಪಾರ್ಟಿ ಮಾಡಿ ನಾನೊಬ್ಬ ವೋಟರ ಕೆಲಸ ಮಾಡ್ತಿದ್ದೀನಿ. ಸೊ ಎಲ್ಲ ತಿಳ್ಕೊಂಡ್ರಲ್ಲ ಅದರಿಂದ ಕೆಲಸ ಮಾಡ್ತಿದ್ದಾರೆ, ಕೆಲವೆಲ್ಲ ನಿಂತು ಇದ್ದಾರೆ ಎಲೆಕ್ಷನ್ಗೆ, ಅವ್ರದ್ದೇ ಆದ ಮಟ್ಟದಲ್ಲಿ ಆ್ಯಕ್ಚುಲಿ ಪ್ರಚಾರನೂ ಮಾಡ್ತಿದ್ದಾರೆ. ಅಂದರೆ ಪ್ರಚಾರ ಅಂದರೆ ನಮ್ಗೆ ಗೊತ್ತಲ್ಲ ಆ್ಯಕ್ಚುಲಿ ಏನಿದೆಯೋ ಏನು ವಿಚಾರಗಳೇ ಪ್ರಚಾರ. ಸೊ ಅದು ಒಬ್ಬರಿಂದ ಒಬ್ರಿಗೆ ತಲುಪಬೇಕು, ಅದು ನೋಡೋಣ, ಅದರಲ್ಲಿ ಸತ್ವ ಇದ್ರೆ ತಲುಪುತ್ತೆ. It takes some time ಖಂಡಿತ, ಇದು ನಿಮ್ಗೆ ಅಷ್ಟು ಈಸಿ ಅಲ್ಲ ಅದು ಆ್ಯಕ್ಚುಲಿ. ಯಾಕಂದರೆ ವ್ಯಕ್ತಿ ಬೇಗ ಅಟ್ರಾಕ್ಟ್ ಆಗ್ತಾನೆ, ಪಕ್ಷಗಳು ಬೇಗ ಅಟ್ರಾಕ್ಟ್ ಆಗ್ತದೆ, ವಿಚಾರ ಅಟ್ರಾಕ್ಟ್ ಆಗೋದು ಕಷ್ಟ, ಸ್ವಲ್ಪ ಟೈಮ್ ತಗೊಳತ್ತೆ ಅದಕ್ಕೆ. ಫಸ್ಟ್ ಒಂದು ಕ್ಲಾಸ್ ಜನಕ್ಕೆ ಹೋಗಿ ಅದ್ರಿಂದ ನೆಕ್ಸ್ಟ್ ಇನ್ನೊಂದು ಕಡೆ ಹೋಗಿ ಅದು ಹಂಗೆ ಗ್ರೌಂಡ್ವರೆಗೂ ಹೋಗ್ಬೇಕದು. ನೋಡೋಣ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75-76 ವರ್ಷ ಆಯ್ತು ಸರ್. ಈಗ ಪರಿಸ್ಥಿತಿ ಒಂದಷ್ಟು ಬದಲಾಗ್ತಿದೆ, ಬಟ್ ಸ್ಟಿಲ್ ಇನ್ನೂ ಸಾಕಷ್ಟು ಸಮಸ್ಯೆಗಳು, ಅಂದ್ರೆ 75 ವರ್ಷ ಆದ ನಂತರವೂ ಕೂಡ ನಾವು ಸಣ್ಣ ಪುಟ್ಟ ಮೂಲಭೂತ ಸಮಸ್ಯೆಗಳು, ಸಣ್ಣ ಸಣ್ಣ ಸಮಸ್ಯೆಗಳಿಗೂ ಕೂಡ ಈಗಲೂ ಕೂಡ ಒದ್ದಾಡುವಂಥ ಪರಿಸ್ಥಿತಿ ಇದೆ ನಮ್ಮ ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ನಾವು ಬದುಕ್ತಾ ಇರುವಂಥ ವಾತಾವರಣದಲ್ಲಿ. ನಿಮ್ಗೇನ್ ಅನ್ಸುತ್ತೆ, ತಕ್ಷಣಕ್ಕೆ ಯಾವುದೇ ಸರ್ಕಾರ ಬರಲಿ, ಈಗ ಚುನಾವಣೆ ಆಗುತ್ತೆ, ಜೂನ್ 4ನೇ ತಾರೀಕು ರಿಸಲ್ಟ್ ಬರುತ್ತೆ, ಯಾವ ಸರ್ಕಾರ ಬಂದ್ರೂ ನಮ್ಮ ದೇಶದಲ್ಲಿ ಈ ತರಹದ್ದು ಒಂದು ಬದಲಾವಣೆಯನ್ನ ನಾನು ನಿರೀಕ್ಷೆ ಮಾಡ್ತೀನಿ ಈ ದೇಶದ ಪ್ರಜೆಯಾಗಿ ಅನ್ನೋದಾದ್ರೆ, ನೀವು ತಕ್ಷಣಕ್ಕೆ ಈ ಸರ್ಕಾರ ಬಂದ್ರೆ ಇಂಥದ್ದೊಂದು ಮಾಡಿದ್ರೆ ಬಹಳ ಮುಖ್ಯ ಈಗ ಬೇಕಾಗಿರೋದು ಅಂತ ನೀವು ನಿರೀಕ್ಷೆ ಮಾಡುವಂತ ಒಂದು ಚೇಂಜ್?
ಇಲ್ಲ ಇಲ್ಲ, ನಾನೇನು ಆ ಥರ ನಿರೀಕ್ಷೆಗಳು ಇಟ್ಕೊಂಡಿಲ್ಲ, ಇಟ್ಕೊಂಡಿದ್ದೆ ಇಷ್ಟು ದಿನ ಭಾಳ. ನಾನು ಪ್ರತಿ ಸತಿನೂ ಕೂಡ ಏನೋ ಈ ಪಕ್ಷ ಬಂದಾಗ ಏನೋ ಒಂದು ಬದಲಾವಣೆ ಅದಾಗತ್ತೆ ಆಗುತ್ತೆ ಅಂತ ಕೊನೆಗೆ ಆ ಮೂಲ ಗೊತ್ತಾಯ್ತು ಆ್ಯಕ್ಚುಲಿ. ಏನಂದ್ರೆ ಪ್ರಾಬ್ಲಮ್ ಇರೋದು ಮೂಲದಲ್ಲಿ, ಅಂದರೆ ಬಿಸ್ನೆಸ್ ಪಾಲಿಟಿಕ್ಸ್ ಆಗಿರೋದೇ ಮೇಯ್ನ್ ಪ್ರಾಬ್ಲಮ್ ಇಲ್ಲಿ. ಅಂದರೆ ನಿಮಗೆ ಹಣ ಖರ್ಚು ಮಾಡೇ ನೀವು ಗೆಲ್ಲಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಸಾಕಷ್ಟು ಕೋಟಿ, ಸಾವಿರಾರು ಕೋಟಿ ಇನ್ವೆಸ್ಟ್ ಆದಾಗ, ಅದ್ರ ಹಿಂದೆ ಸಿಕ್ಕಾಪಟ್ಟೆ ಕೈಗಳಿದ್ದಾಗ, ಸೊ ಅದು ಹೆಂಗಿರುತ್ತೋ ಹಂಗೆ ವರ್ಕ್ ಆಗುತ್ತೆ ಅಷ್ಟೇ. ಅದು ನಿಮ್ಮ ಕೈಲಿ ನಮ್ಮ ಕೈಲಿ ಇರಲ್ಲ. ಯಾಕಂದರೆ ನಾವು ನೀವು ಓಟ್ ಹಾಕಿಲ್ಲ, ನಾವು ಓಟ್ ಹಾಕಿರೋದು ದುಡ್ಡಿಗೆ, ಹೆಸರಿಗೆ, ಪ್ರಚಾರಕ್ಕೆ, ಇದಕ್ಕೆ ಓಟ್ ಹಾಕಿರೋದ್ರಿಂದ ನಾವು ಮಾತಾಡಬಾರ್ದು ಅಲ್ವಾ? ನೀವು ಒಂದನ್ನು ಸೆಲೆಕ್ಟ್ ಮಾಡಿದ್ವಿ, ಅವ್ರು ಏನು ಹೇಳ್ತಾರೋ ಅದು ಓಕೆ. ನಾವು ಅವ್ರಿಗೆ ಸಜೆಸ್ಟ್ ಮಾಡೋಕೆ ದೊಡ್ಡವರಾಗಬಾರ್ದು, ನೀವು ಹಿಂಗೆ ಮಾಡಬೇಕು ಅದು ಸರಿ ಇಲ್ಲ ಅಂತ ಹೇಳ್ಬಾರ್ದು. ನಾನು ಆ ಥರ ಓಟ್ ಹಾಕಿದ್ರೆ ನಾನು ಕೇಳ್ಬೋದು. ನಾನು ಹಾಕಿರೋದೇ ಅವ್ನ ಪ್ರಚಾರಕ್ಕೆ, ಅವ್ನು ದೊಡ್ಡ ವ್ಯಕ್ತಿನ, ಅವ್ನು ಯಾವ ಥರ ಅವ್ನು ಏನೋ ಮಾಡ್ತಾನೆ ಅಂತಲೇ ನಾನು ಓಟ್ ಹಾಕಿರೋದು. ಏನು ಮಾಡೋದಕ್ಕೆ ಬಿಡಿ, ಅವ್ರಿಗೆ ಮಾಡ್ತಾರೆ.
ಒಬ್ಬ ನಾಯಕ ಅಂತ ವೋಟ್ ಹಾಕಿದ್ದೀರಾ, let him work actually, will wait and see ಅಲ್ವಾ? ಒಬ್ಬನು ವೋಟ್ ಮಾಡ್ಬಿಟ್ಟು ಆಮೇಲೆ ನಾವು ಬೈತಾ ಕೂತ್ಕೊಂಡ್ರೆ ಅವ್ನು ಸರಿ ಇಲ್ಲ ಅಂದ್ರೆ ಮೂರ್ಖತನ ಅಲ್ವಾ ಅದು? ಅಲ್ಲೇನ್ರಿ? ನೀವೇ ಖುಷಿ ಪಟ್ಟು ವೋಟ್ ಹಾಕಿದ್ದೀರಾ, ವೆಯ್ಟ್ ಮಾಡಿ, ಏನೋ ಬದಲಾವಣೆ ಮಾಡ್ತಾರೆ.
ಅದ್ ನಿರೀಕ್ಷೆ ಮಾಡೋದು ಸರಿ, ಬಟ್ ಪ್ರಜೆಗಳೇ ಪ್ರಭುಗಳು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಪ್ರಶ್ನೆ ಮಾಡೋದಕ್ಕೆ ಎಲ್ಲರಿಗೂ ಹಕ್ಕಂತೂ ಇದೆ. ಒಂದು ಬದಲಾವಣೆಯನ್ನ ಪ್ರತಿಯೊಬ್ಬರು ಬಯಸ್ತಾರೆ. ಅಂದ್ರೆ ನನಗೆ ಈ ತರದೊಂದು ಬದಲಾಗ್ಬೇಕಪ್ಪ, ಸರಿ ನಾನು ಮತ ಹಾಕಿದ್ದೀನಿ, ಇನ್ನೇನೋ ಓಕೆ, ಅವ್ರು ಮಾಡಿದ್ದನ್ನು ಒಪ್ಕೋಬೇಕಾಗತ್ತೆ. ಬಟ್ ಸ್ಟಿಲ್ ಮುಂದಿನ ಸಲ ಚುನಾವಣೆ ಬಂದಾಗ ಮತ್ತೆ ನಾವು ಬದಲಾವಣೆಯನ್ನ ಮಾಡಬಹುದು ನಮ್ಮ ವೋಟ್ ಮೂಲಕ. ಬಟ್ ಸ್ಟಿಲ್ ಯಾವುದೇ ಸರ್ಕಾರ ಬಂದಾಗಲೂ ಒಂದು ಈ ತರದೊಂದು ಬದಲಾವಣೆ ಆಗಬೇಕು ಅಂತ ಒಂದು ಇದ್ದೇ ಇರುತ್ತೆ ಪ್ರಜಾ.
ಏನ್ ಬದಲಾವಣೆ ನೀವು ಬಯಸ್ತಾ ಇದ್ದೀರಾ ಅಂತ?
ಅಲ್ಲ, ನಾನು ಅನ್ನೋದಕ್ಕಿಂತ ನೀವ್ ಏನ್ ಬಯಸ್ತೀರ?
ಅಲ್ಲಲ್ಲ, ನೀವ್ ಹೇಳಿ ಏನ್ ಬದಲಾವಣೆ ಬಯಸ್ತೀರಾ? ನನಗೆ ಗೊತ್ತಾಗ್ತಿಲ್ಲ. ಈ ವೋಟ್ ಹಾಕ್ಬಿಟ್ಟು ವೋಟ್ ಹಾಕಿದ್ದೀರಾ, ಯಾರೋ ಬಂದಿದ್ದಾರೆ, ಏನ್ ಬದಲಾವಣೆ ಬಯಸ್ತೀರಾ ನೀವು? ನನಗೆ ಗೊತ್ತಾಗ್ತಿಲ್ಲ ಏನ್ ಬದಲಾವಣೆ, ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು ಅಂತ.
ಏನೋ ಒಂದು ಈಗ ನಮ್ಗೇನ್ ಅನ್ಸುತ್ತೆ, ಒಂದು ಬೇಸಿಕ್ ಆಗಿ ಒಬ್ಬ ಮನುಷ್ಯಂಗೆ ಹಸಿವು ಅನ್ನೋದು ಇರಬಾರ್ದು, ಅಥವಾ ಇನ್ನೇನೋ ಒಂದು ಬೇಸಿಕ್ ಒಬ್ಬ ಮನುಷ್ಯಂಗೆ ಬಟ್ಟೆ ಇಲ್ಲ ಅಂತ ಇರಬಾರ್ದು. ಲೈಕ್ ಈ ತರದೊಂದು ಇನ್ನೂ ಸಣ್ಣ ಸಣ್ಣ ಸಮಸ್ಯೆಗಳು. ಅಂದ್ರೆ ಇವತ್ತಿಗೂ ನಮ್ಮ ದೇಶದಲ್ಲಿ ಹಸಿವು, ಬಿಲೋ ಪಾವರ್ಟಿ ಲೆವೆಲ್ ಅಲ್ಲಿ ಇರೋರ ಸಂಖ್ಯೆ ಹೆಚ್ಚಿದೆ, ಆ ಥರದ್ದೆಲ್ಲ ಇರುತ್ತೆ. ಅದನ್ನ ಹೊರತಾಗಿ ನೀವೊಬ್ಬ ಸ್ಟಾರ್ ಆಗಿ ಅಥವಾ ನೀವು ನೋಡಿದಂತಹ ವಾತಾವರಣ.
ಅಲ್ಲಲ್ಲ, ಎಲ್ರೂ ಬಯಸೋದು ಅಷ್ಟೇ ಅಲ್ವಾ? ಎಲ್ರೂ ಚೆನ್ನಾಗಿರ್ಲಿ, ಎಲ್ರೂ ಜೀವನನೂ ಚೆನ್ನಾಗಿರ್ಲಿ ಅಂತಾನೆ ಸಮಾಜ ಅಂದ್ರೆ ಅದೇ ತಾನೆ. ಈಗ ನಾನೊಬ್ಬ ಚೆನ್ನಾಗಿರ್ಬೇಕು ಅಂದ್ರೆ ಅವ್ರವ್ರು ಚೆನ್ನಾಗಿರ್ತಾರೆ ಆಕ್ಚುಲಿ. ಯಾವಾಗ ಸಮಾಜಕ್ಕೋಸ್ಕರ ಇದಕ್ಕೋಸ್ಕರ ಏನಕ್ಕೆ ಬರ್ಬೇಕು? ಎಲ್ರೂ ಇಲ್ಲಿಗೆ ಬರೋದೇ ಏನೋ ಮಾಡ್ತೀನಿ ಅಂತಾನೆ ಬರ್ತಾರೆ ಅಲ್ವಾ? ಅವ್ರ ಉದ್ದೇಶ ಏನಿರುತ್ತೆ? ಸಮಾಜ ಚೆನ್ನಾಗಿ ಮಾಡ್ಬೇಕು ಅಂತಾನೆ ಅಲ್ವಾ? ಕರೆಕ್ಟ್ ತಾನೆ? ಆ ಸಮಾಜ ಅಂದ್ರೆ ಯಾರು? ನೀವು, ನಾನು, ಎಲ್ಲ. ನಾವು ಚೆನ್ನಾಗಾಗೋದಂದ್ರೆ ಏನು? ನಾವು ಯಾವಾಗ ಚೆನ್ನಾಗಾಗ್ತೀವಿ? ನಾವು ವಿಚಾರವಂತರಾಗ್ಬೇಕು ನಾವು ಅಲ್ವಾ? ನಾವೇ ಸರಿ ಇಲ್ಲ ಅಂದ್ರೆ ನಾವು ಇನ್ನೊಬ್ರು ಬೈಕಂಡು ಏನ್ ಪ್ರಯೋಜನ? ನಾವು ಕರೆಕ್ಟ್ ಆಗಿದೀವಿ ಅಂತ ಯಾವ ಥರ ಯೋಚನೆ ಮಾಡಿದೀವ? ಮಾಡಿದೀವ ನಾವು? ಹೇಳಿ, ಮಾಡಿದೀವ? <laughs> ನಾವು ಯಾವುದ್ರ ಬಗ್ಗೆ ಇಂಟ್ರೆಸ್ಟ್, ನಮಗೆ ಪಾಲಿಟಿಕ್ಸ್ ಅಂದ್ರೆ ಇಂಟ್ರೆಸ್ಟ್ ಇಲ್ಲ. ಒಂದು ಮ್ಯಾನಿಫೆಸ್ಟೋನ್ ಕರೆಕ್ಟಾಗಿ ಓದಲ್ಲ ಅಲ್ವಾ? ಕರೆಕ್ಟ್ ತಾನೆ? ಸಂವಿಧಾನನ ಓದಲ್ಲ ನಾವು. ನಮ್ಗೆ ಏನೂ ಬೇಕಾಗಿಲ್ಲ. ನಮಗೆ we are not ready to take any responsibilities ಅಲ್ವಾ? We just want all comforts ಬೇಕು. ಯಾರೋ ಬಂದು ನನಗೆ ಮಾಡಬೇಕು ಅನ್ನೋ ತಪ್ಪಲ್ವಾ ಅದು?
ಅಲ್ಲ, ಈಗ ಪ್ರತಿಯೊಬ್ಬರಿಗೂ ಸಂವಿಧಾನ ಓದ್ಲಿಕ್ಕೆ ಆಗಲ್ಲ. ಅಂದ್ರೆ ಎಲ್ಲರೂ ಅದನ್ನ ಓದಿ ಅರ್ಥ ಮಾಡ್ಕೊಂಡು ಈ ರೀತಿ ಬದಲಾಗ್ಬೇಕು ಅಂತ ನಿರೀಕ್ಷೆ ಮಾಡೋದು ಕಷ್ಟನೇ ಅನ್ಸುತ್ತೆ.
ಅಲ್ಲ, ಬೇಡ, ನೀವು ಅಷ್ಟೊಂದು ಓದೋದು ಬೇಡ. ಅಟ್ಲೀಸ್ಟ್ ನಿಮಗೆ ಏನು ಇವಾಗ ಫಾರ್ ಎಕ್ಸಾಂಪಲ್ MLA election ಅಂದ್ರೆ ಏನು? ನಾನು ವೋಟ್ ಹಾಕಕ್ಕೆ ಮುಂಚೆ ಅದರ ತಿಳ್ಕೊಬೋದಲ್ವಾ? ನನ್ನ MLA ಯಾರು, ಅವ್ರು ಏನು ಮಾಡಿದ್ದಾರೆ, ಅವ್ರು ಏನು. ಎಷ್ಟೋ ಜನಕ್ಕೆ ನೀವು ಹೋಗಿ ಯಂಗ್ಸ್ಟರ್ಸ್ನ ಕೇಳಿ ನೋಡಿ, ಪ್ರೈಮ್ ಮಿನಿಸ್ಟರ್ ಯಾರು ಅಂತ ಕೇಳಿ ನೋಡಿ, ಅವ್ರು ಆನ್ಸರ್ ಮಾಡೋದು ನೋಡಿ. <laughs> ಅವಾಗ ನಿಮ್ಗೆ ಹೆಂಗನ್ಸುತ್ತೆ? ಅವಾಗ ನಿಮ್ಮ ಪ್ರೈಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟ್ರೇ ಗೊತ್ತಿಲ್ಲ ಅಂದ್ರೆ ಅವಾಗ ನೀವೇನಂತೀರ ಅವಾಗ? ಎಸ್ಪೆಷಲಿ ಈಗಿನ ಯಂಗ್ಸ್ಟರ್ಸ್ ವೋಟ್ ಮಾಡಕ್ ಬರಲ್ಲ. ಯಾಕಂದ್ರೆ ಅವ್ರಿಗೆ ಹೋಪ್ಸೇ ಹೊಟ್ಟೋಗಿದ್ಯಾ ಅಥವಾ ಅವ್ರು ಕೇರ್ಲೆಸ್ ಅಥವಾ ಅದು ಏನು ಅಂತಾನೆ ಇರ್ತದೆ. ನಾನೇ ಎಷ್ಟೋ ಜನ ಕೇಳಿದ್ದೆ, ಏನ್ರಪ್ಪ ಏನಂತ ಹೇಳೋದು ನಿಮ್ಗೆ? ವಯಸ್ಸಾದವರೊಬ್ರು ಬಂದು ಓಟ್ ಹಾಕ್ತಾರೆ ಅಂದ್ರೆ ಅವ್ರಿಗೆ ಬೇಕೇನೋ ಈ ದೇಶಕ್ಕೆ. 95 ವರ್ಷದವ್ರು ಬಂದು ಓಟ್ ಚಲಾಯಿಸೋದು ನಾವು ಹೈಲೈಟ್ ಮಾಡ್ತೀವಿ. ನೀವು ದಯವಿಟ್ಟು ಅದನ್ನ ಹೈಲೈಟ್ ಮಾಡ್ಬಿಡಿ. ಇವ್ರನ್ನ ಒಬ್ಬ ಯಂಗ್ಸ್ಟರ್ 18 ವರ್ಷ ಹುಡುಗ ಬಂದು ಮಾಡೋದನ್ನ ಹೈಲೈಟ್ ಮಾಡಿ, ಯಾಕಂದ್ರೆ ಇವಂದು ಫ್ಯೂಚರ್ ಇರೋದು ಅಲ್ವಾ?